ಎಲ್ಲರಿಗೂ ನಮಸ್ಕಾರ. ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆಯ ಐಎಂಎ ಕನ್ನಡ ವೈದ್ಯ ಬರಹಗಾರರ ಸಮಿತಿಯ ಅಧ್ಯಕ್ಷನಾಗಿ ಈ ಬಾರಿ ಬಳ್ಳಾರಿಯಲ್ಲಿ 23, 24ನೇ ಆಗಸ್ಟ್, ಆಗಸ್ಟ್ 23, 24ನೇ ತಾರೀಕು 6ನೇ ರಾಜ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರಾಗಿ ಡಾಕ್ಟರ್ ಅರವಿಂದ್ ಪಟೇಲ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಬಳ್ಳಾರಿಯಲ್ಲಿ ಖ್ಯಾತ ಶಸ್ತ್ರಚಿಕಿತ್ಸಾ ತಜ್ಞರು. ಈ ಗೋಷ್ಠಿಯಲ್ಲಿ ಸುಮಾರು 200 ಜನ ವೈದ್ಯರು, ಸಾಹಿತ್ಯದಲ್ಲಿ ಆಸಕ್ತಿ ಇರೋರು, ವೈದ್ಯೇತರ ಸಾಹಿತ್ಯ ಹಾಗೂ ವೈದ್ಯಕೀಯ ಸಾಹಿತ್ಯದಲ್ಲಿ ಕೃಷಿ ಮಾಡಿರುವವರು ಈ ಸಮ್ಮೇಳನಕ್ಕೆ ಆಗಮಿಸುತ್ತಿದ್ದಾರೆ. ಹಾಗೂ ಇದರಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಅವರವರ ಕ್ಷೇತ್ರದಲ್ಲಿ ಸುಮಾರು ಕೃಷಿ ಮಾಡಿದಂಥ ಸಾಹಿತಿಗಳು, ವೈದ್ಯ ಸಾಹಿತಿಗಳು, ಅವರು ವೈದ್ಯೇತರ ಸಾಹಿತಿಗಳು ಕೂಡ ಇದರಲ್ಲಿ ಪಾಲ್ಗೊಳ್ತಿದ್ದಾರೆ. ಉದ್ಘಾಟನಾ ಕಾರ್ಯಕ್ರಮ 23ನೇ ತಾರೀಕು ಶನಿವಾರ ಬೆಳಿಗ್ಗೆ 10 ಗಂಟೆಗಿದೆ. ಉದ್ಘಾಟನೆ ಡಾಕ್ಟರ್ ರಹಮತ್ ತರೀಕೆರೆ, ಹೆಸರಾಂತ ಸಾಹಿತಿಗಳು ಉದ್ಘಾಟಕರಾಗಿ ಆಗಮಿಸುತ್ತಿದ್ದಾರೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಿ.ವಿ. ಚಿನಿವಾಲರವರು ಇರ್ತಾರೆ, ಗೌರವ ಕಾರ್ಯದರ್ಶಿಗಳಾದ ವಿ ಸೂರ್ಯರಾಜ್ ಅವರು ಇರ್ತಾರೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಮುಖ್ಯ ಅತಿಥಿಗಳಾಗಿ ಬಳ್ಳಾರಿಯ ಖ್ಯಾತ ಮಕ್ಕಳ ತಜ್ಞರಾದ ಡಾಕ್ಟರ್ ಯೋಗಾನಂದ ರೆಡ್ಡಿ ಅವರು ಆಗಮಿಸುತ್ತಿದ್ದಾರೆ. ಹಾಗೆ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹಲವಾರು ಪ್ರಶಸ್ತಿಗಳನ್ನ ವೈದ್ಯ ಸಾಹಿತ್ಯದಲ್ಲಿ ಕೃಷಿ ಮಾಡಿದಂತಹ ನಮ್ಮ ಬಳಗದ ಸದಸ್ಯರಿಗೆ ಪ್ರದಾನ ಮಾಡಲಾಗುತ್ತೆ. ಮುಖ್ಯವಾಗಿ ಡಾಕ್ಟರ್ ಸಿ.ಜೆ. ಕೇಶವಮೂರ್ತಿ ಇವರು ಶ್ರೇಷ್ಠ ವೈದ್ಯ ಸಾಹಿತಿ 2025 ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಹಾಗೆ ಡಾಕ್ಟರ್ ಅರುಣಾ ಯಡಿಯಾಳ್ ಅವರು ಶ್ರೇಷ್ಠ ಮಹಿಳಾ ವೈದ್ಯ ಸಾಹಿತಿ ಈ ಪ್ರಶಸ್ತಿಯನ್ನ ಪಡೆದುಕೊಳ್ತಾರೆ. ಹಾಗೆ ಇಬ್ಬರು ಹೆಸರಾಂತ ವೈದ್ಯರ ಹೆಸರಿನಲ್ಲಿ ದತ್ತಿಗಳನ್ನು ನೀಡಲಾಗಿತ್ತು. ಡಾಕ್ಟರ್ ಸುನಂದ ಆರ್ ಕುಲಕರ್ಣಿ ಇವರ ಹೆಸರಿನಲ್ಲಿ ಶ್ರೇಷ್ಠ ವೈದ್ಯೇತರ ಹಸ್ತಪ್ರತಿ ಪ್ರಶಸ್ತಿ ಡಾಕ್ಟರ್ ಪವಿತ್ರ ಕೆ.ಎನ್. ಅವರಿಗೆ ಬರುತ್ತೆ. ಹಾಗೆ ವೈದ್ಯೇತರ ಹಸ್ತಪ್ರತಿ ಪ್ರಶಸ್ತಿ ಡಾಕ್ಟರ್ ಶಾಂತಲಾ ಕುಮಾರಿ ಆರ್ ಅವರು ಧಾರವಾಡದ, ಸಾರಿ, ದಾವಣಗೆರೆಯವರು, ಅವರಿಗೆ ಪ್ರದಾನ ಮಾಡಲಾಗುತ್ತೆ. ಹಾಗೆ ಡಾಕ್ಟರ್ ಕೆ.ಎಸ್. ಶ್ಯಾಮ್ ಪ್ರಸಾದ್ ಇವರ ಹೆಸರಿನಲ್ಲಿ ಇಟ್ಟಿರುವ ದತ್ತಿಯ ಮುಖಾಂತರ ಶ್ರೇಷ್ಠ ವೈದ್ಯಕೀಯ ಕೃತಿ ಪ್ರಶಸ್ತಿ ಡಾಕ್ಟರ್ ಕೆ.ಆರ್. ಶ್ರೀಧರ್ ಶಿವಮೊಗ್ಗದವರು, ಹಾಗೆ ಡಾಕ್ಟರ್ ಕೆ.ಎಸ್. ಶ್ಯಾಮ್ ಪ್ರಸಾದ್ ಶ್ರೇಷ್ಠ ವೈದ್ಯೇತರ ಕೃತಿ ಪ್ರಶಸ್ತಿ ಡಾಕ್ಟರ್ ಕೆ.ಬಿ. ಸೂರ್ಯಕುಮಾರ್ ಇವರಿಗೆ ಪ್ರದಾನ ಮಾಡಲಾಗುತ್ತೆ ಈ ಉದ್ಘಾಟನಾ ಸಮಾರಂಭದಲ್ಲಿ. ಇದು ನಡೀತಾ ಇರೋದು ಬಿಪಿಎಸ್ಸಿ ಶಾಲೆಯ ಶರಣ ಸಭಾಂಗಣದಲ್ಲಿ 23, 24ನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ. ಹಾಗೆ ಇದರದ್ದು ಮುಖ್ಯವಾದ ಉದ್ದೇಶ ಏನು ಅಂತಂದ್ರೆ, ವೈದ್ಯ ವಿದ್ಯಾರ್ಥಿಗಳಲ್ಲೂ ಕೂಡ ಒತ್ತಡವನ್ನ ಕಡಿಮೆ ಮಾಡಬೇಕು ಅಂತ ಆ ವಿದ್ಯಾರ್ಥಿಗಳನ್ನು ಗಮನದಲ್ಲಿಟ್ಟುಕೊಂಡು ಅವರಿಗೋಸ್ಕರ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ದೇವೆ, ಒತ್ತಡವನ್ನು ನಿವಾರಿಸುವುದು ಹೇಗೆ ಅಂತಂದು ಹೇಳ್ಬಿಟ್ಟು. ಇದರಲ್ಲಿ ಕರ್ನಾಟಕದ ಮೂಲೆ ಮೂಲೆಗಳಿಂದ ಖ್ಯಾತ ಮನೋರೋಗ ತಜ್ಞರಾದ ಡಾಕ್ಟರ್ ಸುಬ್ರತ, ಡಾಕ್ಟರ್ ಹರೀಶ್ ಜಲಾಂತಬೆಟ್ಟು, ಡಾಕ್ಟರ್ ಪವಿತ್ರ, ಡಾಕ್ಟರ್ ಅರುಣಾ ಯಡಿಯಾಳ್ ಮುಂತಾದವರು ಇದರಲ್ಲಿ ಭಾಗವಹಿಸ್ತಾರೆ. ಹುಡುಗರಿಗೆ ತರಬೇತಿ ಕಾರ್ಯಕ್ರಮವನ್ನು, ಒತ್ತಡವನ್ನು ಹೇಗೆ ತಡೆಯೋದು ಅನ್ನೋ ಒಂದು ಒತ್ತಡ ನಿವಾರಣಾ ತಂತ್ರಗಳ ಬಗ್ಗೆ ಅವರಿಗೆ ಕಾರ್ಯಾಗಾರವನ್ನು ನಡೆಸಿಕೊಡ್ತಾರೆ. ಹಾಗೆ ಈ ಉದಯೋನ್ಮುಖ ವೈದ್ಯ ಲೇಖಕರು ಇರ್ತಾರೆ, ಹೇಗೆ ಬರೆಯೋದು ಅನ್ನೋದು ಆಲೋಚನೆ ಮಾಡ್ತಾ ಇರ್ತಾರೆ. ಅಂಥವರಿಗೆ ಬರಹಗಳಲ್ಲಿ ಸೃಜನಶೀಲತೆಯನ್ನು ಹೇಗೆ ತರೋದು ಅನ್ನೋ ಕಾರ್ಯಾಗಾರ ಕೂಡ ಆಯೋಜಿಸಲಾಗಿದೆ. ಹೀಗೆ ಅನೇಕ ಕನ್ನಡ ಭಾಷೆಯಲ್ಲಿ ವೈದ್ಯಕೀಯ ಸಾಹಿತ್ಯವಲ್ಲದೆ ಬೇರೆ ಭಾಷೆಗಳಲ್ಲಿ ಕೂಡ ವೈದ್ಯಕೀಯ ಸಾಹಿತ್ಯ ಕೃಷಿ ಏನೇನು ನಡೀತಾ ಇದೆ ಅಂತ ತಿಳಿಸ್ಲಿಕ್ಕೆ ಈ ಬಾರಿ ಮರಾಠಿ ಸಾಹಿತ್ಯ ಕ್ಷೇತ್ರದಿಂದ ಕೃಷಿ ಮಾಡಿದಂಥ ಡಾಕ್ಟರ್ ಅನಿಲ್ ಮಡಿಕೆ ಅವರು ಬರ್ತಾರೆ. ಹಾಗೆಯೇ ತೆಲುಗು ಸಾಹಿತ್ಯ ಕ್ಷೇತ್ರದಲ್ಲಿ ಕೃಷಿ ಮಾಡಿರುವಂತಹ ಡಾಕ್ಟರ್ ಅಲ್ಲೂರಿ ವಿಜಯಲಕ್ಷ್ಮಿ ಇವರು ಹೈದರಾಬಾದಿಂದ ಬರ್ತಿದ್ದಾರೆ. ಅದೇ ತರ ಈ ಬಾರಿಯ ನಮ್ಮ ಸಮ್ಮೇಳನದ ಘೋಷವಾಕ್ಯ ವೈದ್ಯ ಸಾಹಿತ್ಯ ಜನಪರ ಸಾಹಿತ್ಯ ಅಂತ. ಈ ಜನಪರವಾಗಿ ವೈದ್ಯ ಸಾಹಿತ್ಯವನ್ನು ಜನಮನಗಳಿಗೆ ಮುಟ್ಟುವಂತೆ, ಹಾಗೆ ಮುಖ್ಯವಾಹಿನಿಯ ಸಾಹಿತ್ಯಿಕ ಕೃಷಿಯಲ್ಲಿ ಇದನ್ನು ಹೇಗೆ ನಾವು ಸಮ್ಮೇಳನಗೊಳಿಸಬೇಕು ಅನ್ನೋ ಕಡೆಗೆ ಈ ಬಾರಿ ಒತ್ತು ಕೊಡಲಾಗುತ್ತದೆ. ದಯವಿಟ್ಟು ಎಲ್ಲರೂ ಬನ್ನಿ. ನಮ್ಮ IMA Ballari ಶಾಖೆಯ ನೇತೃತ್ವದಲ್ಲಿ ಆಯೋಜಿಸಲಾಗಿರುವಂತಹ ಈ ಸಮ್ಮೇಳನಕ್ಕೆ ಬರಮಾಡಿಕೊಳ್ಳಿಕ್ಕೆ ನಮಗೆಲ್ಲರಿಗೂ ಸಂತೋಷವಾಗುತ್ತೆ ಹಾಗೂ ಮುಕ್ತ ಮನಸ್ಸಿನ ಆಹ್ವಾನವಿದೆ. ಬನ್ನಿ, 2 ದಿನ ನಮ್ಮ ಜೊತೆ ಕಳೀರಿ. ವೈದ್ಯಕೀಯ ಸಾಹಿತ್ಯದಲ್ಲಿ ವೈದ್ಯರು ಏನೇನು ಕೆಲಸ ಮಾಡಿದ್ದಾರೆ ಅಂತ ಒಂದು ಸ್ವಲ್ಪ ನೀವು ಮೊದಲ ಇದರಲ್ಲೇ ಏನಂತಾರೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅದನ್ನ. Thank you.